ಆಗಬಾರ್ದಿತ್ತು, ಆಗಿದೆ. ಪೋಸ್ಟ್ ಸಣ್ಣ ವಿಷಯ, ಅದೇನು ಪೋಸ್ಟರ್ ಮನೆ ಮುಂದೆ ಕಟ್ಟಿದಾರಂತ ಅಷ್ಟೇ ಗಲಾಟೆ. ನೋಡೋಣ, ಪೊಲೀಸರು ಏನೋ ಆಕ್ಷನ್ ತೊಗೊಳ್ತಾರೆ, ಯಾರು ತಪ್ಪಿಸ್ತಾರ ತೊಗೊಳ್ತಾರೆ ಅಷ್ಟೇ.
ಉದ್ದೇಶಪೂರ್ವಕವಾಗಿ ಮಾಡಿರೋದಂತೀರಾ ಸರ್?
ಗೊತ್ತಿಲ್ಲ ಏನಿದೆ, ನಮಗೂ ಗೊತ್ತಿಲ್ಲ. ಈ ನಾವು ಪೇಪರ್ನಲ್ಲಿ ನೋಡಿದ್ದು ಜನಾರ್ದನ್ ರೆಡ್ಡಿ ಅವ್ರ ಮನೆ ಮುಂದೆ ಪೋಸ್ಟರ್ ಕಟ್ಟಲಿಕ್ಕೆ ಅವರು ತೆರವುಗೊಳಿಸ್ಬೇಕಂತ ಅವರು, ಇವ್ರು ಕಟ್ಟಬೇಕಂತ ಇವರು ಅಷ್ಟೇ. ಸೊ ಅದರ ರಿಯಾಲಿಟಿ ಗೊತ್ತಾಗ್ಬೇಕಾದ್ರೆ ಎನ್ಕ್ವೈರಿ ಆಗ್ಬೇಕಷ್ಟೇ, ಅದು ಏನಾಗಿದೆ ಅಂತ.
ಕಾಂಗ್ರೆಸ್ ಕಾರ್ಯಕರ್ತರೊಬ್ಬರ ಸಾವಾಗಿದೆ.
ಹಾಂ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಸಾವಾಗಿ ತನಿಖೆ ಆಗ್ಬೇಕು, ಇದು ಯಾರು ಮಾಡಿದಾರೆ, ಹೆಂಗಾಗಿದೆ ಅಂತ ತನಿಖೆ ಆಗ್ಬೇಕಷ್ಟೆ.
ಭರತ್ ರೆಡ್ಡಿ ಅವರು ಸಹ ಹೇಳ್ತಾ ಇರುವಂತದ್ದು ಜನಾರ್ದನ್ ರೆಡ್ಡಿ, ರಾಮುಲು ಅವರೆಲ್ಲರೂ ಅರೆಸ್ಟ್ ಆಗ್ಬೇಕು ಅಂತ ಹೇಳ್ತಾರೆ.
ನೋಡೋಣ, ಪೊಲೀಸ್ ತನಿಖೆ ಆಗಲಿ, ಆದ್ಮ್ಯಾಗೆ ಗೊತ್ತಾಗೋದಿಲ್ಲ ಯಾರು ಏನಂತ. ಆಗುವವರೆಗೆ ಹೇಳಲಿಕ್ಕಾಗೋಲ್ಲ. ಈಗ ತನಿಖೆ ಮಾಡಲಿ, ಪೊಲೀಸರು ಮಾಡಲಿ, ಮಾಡಿದ್ಮೇಲೆ ನಿಜಾಂಶ ಗೊತ್ತಾಗ್ತಲ್ಲ. ಯಾಕಂದ್ರೆ ಅದೇ ನಮ್ಮ ಅವಧಿಯಲ್ಲಿ ಆಗಬಾರ್ದು, ನಿಮ್ಮ ಅವಧಿಯಲ್ಲಿ ಆಗಬಾರ್ದು ಅಂತ ಅನಿಸ್ತದೆ. ಯಾಕಂದ್ರೆ ಅದೇನಂತ ದೊಡ್ಡ ಸೀರಿಯಸ್ ವಿಷಯ ಏನಲ್ಲ ಬ್ಯಾನರ್ ಕಟ್ಟೋದು. ಅದು ಬ್ಯಾನರ್ನಿಂದ ಇಷ್ಟು ದೊಡ್ಡ ಗಲಾಟೆ ಆಗಿದೆ ಅಂದ್ರೆ ವಿಚಿತ್ರ.
ಇನ್ನು ಆರೋಪ ಮಾಡಿದ್ದಾರೆ, ಸಂಚು ಮಾಡಿದ್ರು, ಹಂಗಾಗಿ ಗುಂಡಾರಿಸಿದ್ದಾರೆ.
ಜನಾರ್ದನ್ ರೆಡ್ಡಿ ಆರೋಪ ಮಾಡ್ತಾರೆ, ನನ್ನ ಕೊಲೆಗೆ ಸಂಚು ಮಾಡಿದ್ರು ಅಂತ ಅಂತ ಹೇಳ್ತಾರೆ.
ಇಲ್ಲ, ಆದಷ್ಟು ಪ್ರಾರಂಭ ಆಗಿದ್ದು ಬ್ಯಾನರ್ನಿಂದ. ನೇರವಾಗಿ ಇವ್ರ ಜೊತೆ ಘರ್ಷಣೆಗೆ ಬಂದಿರಲ್ಲ. ಪ್ರಾರಂಭ ಆಗಿದ್ದು ಬ್ಯಾನರ್ನಿಂದ. ಬ್ಯಾನರ್ನಿಂದ ಒಂದು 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 ಹಂಗೆ ಬೇರೆ ಬೇರೆ ಟರ್ನ್ ತಗೊಳ್ತದೆ ಅಷ್ಟೇ. ಈಗಾಗಿದ್ದು ಬ್ಯಾನರ್ಗೆ ಅಷ್ಟೇ ಸೀಮಿತ.
ನಮ್ಮ ಜೊತೆಗೆ ಏನಾದ್ರು ಮಾತಾಡಿದ್ರೆ ಸರ್ ಭರತ್ ರೆಡ್ಡಿ?
ಇಲ್ಲ, ಮಾತಾಡಿಲ್ಲ, ಮಾತಾಡ್ತೀನಿ ಆಮ್ಯಾಗ ಮಾತಾಡ್ತೀನಿ.
ಅಟೆಂಡ್ ಮಾಡ್ತೀರಲ್ಲ ಸರ್ ನಾಳೆ ಕಾರ್ಯಕ್ರಮ?
ಇಲ್ಲ, ನೋಡ್ಬೇಕು, ಅದು ಇದ್ದರೆ ಹೋಗ್ತೀವಿ, ಇಲ್ಲಾಂದ್ರೆ ಅದು ಗೊತ್ತಿಲ್ಲ. ಏನು ಕಾರ್ಯಕ್ರಮ ಮುಂದುವರ್ಸ್ತಾರ, ಪೋಸ್ಟ್ಪೋನ್ ಮಾಡ್ತಾರ ಗೊತ್ತಿಲ್ಲ. ಇದ್ದರೆ ಹೋಗ್ತೀವಿ, ಇಲ್ಲಾಂದ್ರೆ ಮತ್ತೆ ಯಾವ್ದಾದ್ರು ಡೇಟ್ ಫಿಕ್ಸ್ ಮಾಡಿ ನೆಕ್ಸ್ಟ್ ಹೋಗ್ತೀವಿ.
ಬಿಜೆಪಿಗರು ಬಳ್ಳಾರಿಯಲ್ಲಿ ಸಾಕಷ್ಟು ವರ್ಷ ಆಳಿದ್ದಾರೆ, ಆದ್ರೆ ಒಂದು ಪ್ರತಿಮೆ ಮಾಡಕ್ಕಾಗಿರ್ಲಿಲ್ಲ ಅನ್ನೋದು.
ಅದು ನಿಜ, ಅದ್ರಲ್ಲಿ ನಿಜ ಅದ. ಇವ್ರೇನೋ ಮಾಡಿದ್ದಾರೆ ಕಷ್ಟಪಟ್ಟು, ಗಣೇಶ್ ಅವರು ಕಂಪ್ಲಿ ಶಾಸಕರು, ಅಲ್ಲಿ ಎಲ್ಲ ಸ್ಥಳೀಯ ಶಾಸಕರು ಕೂಡಿ, ಭರತ್ ರೆಡ್ಡಿ ಅವರೆಲ್ಲ ಕೂಡಿ ಮಾಡಿದ್ದಾರೆ.
ಕ್ರೆಡಿಟ್ ವಾರ್ ಏನಾರು ಆಯ್ತಾ ಅಂತ ಸರ್, ಅವ್ರ ಕ್ರೆಡಿಟ್ ಹೋಗ್ಬಿಡುತ್ತೆ ಅನ್ನೋಂಥದ್ದು.
ಇಲ್ಲ, ಗೊತ್ತಿಲ್ಲ, ಅದನ್ನ ನೋಡ್ಬೇಕಾದ್ರೆ ಯಾವ್ದು ಪೊಲೀಸರು ಹೇಳಬೇಕದು. ಯಾಕೆ ಅದು ಏನು ಸೀಮಿತವಾಗಿ ಓನ್ಲಿ ಪೋಸ್ಟರ್ ಜಗಳ ಅಥವಾ ಕಾರ್ಯಕ್ರಮ ಮುಂದೂಡುವಂಥ ಉದ್ದೇಶ ಇತ್ತ, ಎರಡು ಇದೆ ಅದರಲ್ಲಿ. ಪೋಸ್ಟ್ರಿಂದ ಗಲಾಟೆಯಾಗಿ ಇಲ್ಲಿವರೆಗೆ ಬರ್ಲಿಕ್ಕೂ ಚಾನ್ಸ್ ಇದೆ. ಇಲ್ಲ ಕಾರ್ಯಕ್ರಮ ಮುಂದಾಕ್ಬೇಕಂತ ಏನೋ ಪೂರ್ವ ನಿಯೋಜಿಸಿದ್ರೆ ಗೊತ್ತಿಲ್ಲ.
ಅದೇ ಆರೋಪ ಮಾಡ್ತಾ ಇರೋದು ಸರ್ ಅವರು.
ಅದೇ ಪೂರ್ವ
ನಾಳೆ ಕಾರ್ಯಕ್ರಮ ಇಟ್ಕೊಂಡು ನಿನ್ನೆ ಆಗಿರುವಂತದ್ದು ಸರ್.
ನಾಳೆ 3ನೇ ತಾರೀಕು ಕಾರ್ಯಕ್ರಮ ನಡೀಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡೇ ಮಾಡಿದ್ದಾರೆ ಇವರು.
ಅದರ ಪೊಲೀಸರು ಹೇಳ್ಬೇಕಲ್ಲ. ಈಗ ನಾವು ಇಲ್ಲಿ ಕುಂತು ಬೆಂಗಳೂರಲ್ಲಿ ಹೇಳಲಿಕ್ಕಾಗಲ್ಲ, ಪೊಲೀಸರ ತನಿಖೆಯಿಂದ ಗೊತ್ತಾಗತ್ತೆ ಅದು ಪೋಸ್ಟರ್ದ ಅಥವಾ ಕಾರ್ಯಕ್ರಮ ಮುಂದೂಡ್ದಂತ. ಕಾದ್ ನೋಡೋಣ, ಗೊತ್ತಾಗ್ತದೆ ತನಿಖೆಯಲ್ಲಿ.
ಇನ್ನೊಂದು ಸರ್, ಸರ್ಕಾರಕ್ಕೆ 1000 ದಿನಗಳು ತುಂಬ್ತಾ ಇದ್ದಾವೆ, ಒಂದು ಸಮಾವೇಶ ಆಯೋಜನೆ ಆಗ್ಬೇಕು ಅನ್ನೋಂಥ ಚರ್ಚೆ ಇದೆ.
ಗೊತ್ತಿಲ್ಲ, ಮಾಡೇ ಮಾಡ್ತಾರೆ, ಮಾಡ್ಬೋದಲ್ಲ. ಏನು ವರ್ಷಕ್ಕೊಂದು ಮಾಡ್ತಾರೆ, 2 ವರ್ಷ 3 ವರ್ಷ ಮಾಡೇ ಮಾಡ್ತಾರೆ. ಆ ರೀತಿ ಮಾಡ್ರೆ ಮಾಡ್ಬೋದು. ಏನು ವಿಶೇಷ ಏನಿಲ್ಲ. ಯೂಶ್ವಲಿ ಮಾಡ್ತಾರೆ 1 ವರ್ಷ, 2 ವರ್ಷ, 3 ವರ್ಷ.
2 ವರ್ಷದ ಕಾರ್ಯಕ್ರಮ ಮಾಡಿದ್ರಿ ಸರ್.
ಆಗಿದಿಲ್ಲ.
ಈಗ ಹಾವೇರಿಯಲ್ಲಿ ಸಿದ್ದರಾಮಯ್ಯ ಅವರು ಶಕ್ತಿ ಪ್ರದರ್ಶನ ಮಾಡ್ತಾರೆ ಅಂತ ಸರ್ಕಾರ 1000 ದಿನದ ವಿಚಾರವಾಗಿ.
ಯಾವ 7 ತಾರೀಕು ಇದೆ ಅದು ಕಾರ್ಯಕ್ರಮ, ಅದನ್ನ ಹೇಳ್ತಾರೆ. ಯಾವ್ದು ಇನ್ನು ಬೇರೆ
ಅಲ್ಲ, ಅದೇ ಇದೆ ಸರ್, ಫೆಬ್ರವರಿ 16ಕ್ಕೆ 1000 ದಿನಗಳು ತುಂಬ್ತವೆ. ಅವತ್ತು ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ.
ಮಾಡ್ಬೋದು, ಹತ್ರ ಏನು ಮಾಡ್ಬೋದು, ಮಾಡ್ಬೋದು ಅಂತ ಏನಿಲ್ಲ. ರಾಜಕೀಯದ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮಾಡ್ಬೋದು.
ಈ ಅಧಿಕಾರ ಹಂಚಿಕೆ ವಿಚಾರವಾಗಿ
ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನಾದ್ರು ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗ 365 ಡೇಸ್ ಬದಲಾಗ್ತಾನೆ ಇರ್ತೈತೆ. ಅದೇನು ಅದೇ ಪ್ರಶ್ನೆ ಯಾರು ಹೇಳೋದು?
ರಾಜಕಾರಣದಲ್ಲಿ ಏನಾದ್ರು ಆ ಥರದ ಬದಲಾವಣೆ ಇದೆಯಾ ಅಂತ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲ ಹೇಳಿದೆ, ನೀವು ಹೇಳ್ಬೇಕು.
2026 ಸತೀಶ್ ಜಾರಕಿಹೊಳಿ ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು
ಪದೋನ್ನತಿ ಆಗುತ್ತೆ ಸರ್, ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷೆ ಮಾಡಿಲ್ಲ.
ನಿರೀಕ್ಷೆ ಇಟ್ಟಿಲ್ವ ಸರ್?
ಬಂದಾಗ ಬರ್ತೈತೆ ಅಂತ ನಾವು ಅದಕ್ಕಾಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಇನ್ನು ಬಜೆಟ್ ಪ್ರಿಪರೇಷನ್ ಆಗಿಲ್ಲ ಸಿಎಂ ಅಂತ ಹೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್.
ಸಿಎಂ
ಇನ್ನು ಯಾಕೆ ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ 2ನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದಾವೆ. ಸಿಎಂ ಬಜೆಟ್ ಪ್ರಿಪರೇಷನ್ ಆರಂಭ ಮಾಡದೇ ಇರೋದು ನೋಡಿದ್ರೆ ಆ ಥರದ ಅನುಮಾನಗಳೇನಾದ್ರು
ಇನ್ನೂ ಟೈಮ್ ಇದಿಲ್ಲ. ಮಾರ್ಚ್ದಾಗ ಮಾಡೋರು ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ.
ಪರಮೇಶ್ವರ್ ಅವರು ಸಹ ನಿನ್ನೆ ಒಂದು ಮಾತು ಹೇಳ್ತಾ ಇದ್ರು ಸರ್, ನಾಯಕತ್ವದ ಬದಲಾವಣೆ ವಿಚಾರ ಬಂದ್ರೆ ನಾನು ಸಹ ರೇಸ್ನಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರು ಪರಮೇಶ್ವರ್
ನನ್ನ ಹೆಸರು ಪರಿಗಣನೆಗೆ ಬರುತ್ತೆ, ಚರ್ಚೆಗೆ
ಎಕ್ಸ್ಪೆಕ್ಟ್ ಮಾಡ್ತೀವಿ
ಬರುತ್ತೆ.
ಬರುತ್ತೆ.
ಪದೋನ್ನತಿ ವಿಚಾರವಾಗಿ.
ಈಗ ನಾವು ಹೇಳಿರಲ್ಲ, ಅದು ಆಗಬಾರ್ದಕ್ಕಂತ ನಾವು ಹೇಳಿರಲ್ಲ. ನಾವು ಹೇಳಿ ಮುಂಚೆನೇ ಹೇಳಿವಿ, ಅವ್ರು ಯಾಕೆ ಆಗಬಾರ್ದು ಅಂತ ಹೇಳಿದಿರಲ್ಲ. ಹಳೇದು ಹೋದ ವರ್ಷ ಹೇಳಿ ನಾವು. ಅವರು ಸೀನಿಯರ್ 8 ವರ್ಷ ಅಧ್ಯಕ್ಷರಾಗಿದ್ದಾರೆ, ಅವರು ಯಾಕೆ ಆಗಬಾರ್ದು ನಾವು ಪ್ರಶ್ನೆ ಮಾಡಿದ್ದೀವಿ. ನೋಡೋಣ, ಕಾದು ನೋಡೋದು, ಎಲ್ಲದಕ್ಕೂ ಕಾಲವೇ ಉತ್ತರ.
ಬದಲಾವಣೆ ಮಾಡಿದ್ರೆ ಪರಮೇಶ್ವರ್ ಅವ್ರಿಗೆ ಅವಕಾಶ ಸಿಗಲಿ ಅಂತ ಸರ್.
ಅಲ್ಲ, ನಮ್ಮ ಆಸೆ ಇದೆ, ಅವರು ಸೀನಿಯರ್ ಇದ್ದಾರೆ, ದಲಿತ ನಾಯಕರಿದ್ದಾರೆ, ಆಗ್ಬೇಕಂತ ಆಸೆ ಇದೆ ಅವ್ರಿಗೂ. ಸೊ ಅಂತಿಮವಾಗಿ ನೋಡೋಣ. ಅವರು ಇವತ್ತು ಹೇಳಿದಾರಲ್ಲ, ಅವರು ನಾನು ನಂದು ಬದಲಾವಣೆ ಆಗ್ಬೋದು ಅಂತ ಹೊಸ ವರ್ಷದಲ್ಲಿ ಅಂತ ಹೇಳಿದಾರೇನೋ.
ಹೊಸ ವರ್ಷದಲ್ಲಿ ಆಶಾಭಾವಗಳಿದ್ದಾವೆ.
ಆಶೆ.
ಆತ್ಮವಿಶ್ವಾಸದಲ್ಲಿದ್ದಾರೆ ಸರ್, ಆತ್ಮವಿಶ್ವಾಸದಲ್ಲಿದ್ದಾರೆ.